DKShi C M, Vijayendra D C M.
D K Shivakumar ಜೊತೆಗೆ ಕರ್ನಾಟಕದಲ್ಲಿ ಸರ್ಕಾರ ಮಾಡಬೇಕು, DK Shivakumar ಮುಖ್ಯಮಂತ್ರಿ, ವಿಜಯೇಂದ್ರ ಉಪಮುಖ್ಯಮಂತ್ರಿ ಅಂತ ಒಪ್ಪಂದ ಆಗಿಲ್ವಾ?
ದಿಲ್ಲಿಯಲ್ಲೇ ನಡೆದಿತ್ತ ಡೀಲ್? ಎರಡು C D factory, Yatnal big bomb.
Kudala Sangama ಹೇಳಿದ ಎರಡು ಸಿಡಿ ಫ್ಯಾಕ್ಟ್ರಿ ಅದ, ಒಂದು DK Shivakumar ಅಂತ ಕ್ಲಿಯರ್ ಅವನೇ ಹೇಳ್ಬಿಟ್ಟ, ವಿಜಯೇಂದ್ರನು ಅದೇ ಮಾಡ್ತಾನೆ.
DKShi C M, Vijayendra D C M. ಇಂಥದ್ದೊಂದು ಡೀಲ್ ದಿಲ್ಲಿಯಲ್ಲಿ ಸದ್ದುಗದ್ದಲವಿಲ್ಲದೆ ನಡೆದು ಹೋಗಿತ್ತಾ? ರಾಜ್ಯ ರಾಜಕಾರಣದಲ್ಲಿ ಅಸಲಿಗೆ ಏನಾಗ್ತಿದೆ? ಕಾಂಗ್ರೆಸ್ ಮತ್ತು ಬಿಜೆಪಿ ಒಟ್ಟಾಗಿ ಸರ್ಕಾರ ನಡೆಸೋದಕ್ಕಾಗುತ್ತಾ? ಅಷ್ಟಕ್ಕೂ ಏನದು ಎರಡು C D factory secret, Yatnal big bomb ಬಂದ್ರ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು Hello Kannada YouTube ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ ರಾಜಕಾರಣ ಮತ್ತೊಂದು ಮಜಲು, ಮತ್ತೊಂದು ಟ್ವಿಸ್ಟ್ ಅಂಡ್ ಟರ್ನ್ಗಳಿಗೆ ಕಾರಣವಾಗ್ತಿದೆ. ಯಾಕಂದ್ರೆ ಸಿದ್ದರಾಮಯ್ಯ ಸಿಎಂ ಆಗಿರುವಾಗಲೇ ದಿಲ್ಲಿ ಅಂಗಳದಲ್ಲಿ ಸದ್ದಿಲ್ಲದೆ ಅದೊಂದು ಡೀಲ್ ನಡೆದು ಹೋಗಿತ್ತಂತೆ. ಆ ಡೀಲ್ನಲ್ಲಿ ಡಿಕೆಶಿ ಕರ್ನಾಟಕದ ಸಿಎಂ ಆದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ Vijayendra DCM ಆಗಿದ್ದಾರಂತೆ. ಹೀಗಂತ ಹೇಳಿದ್ದು ಬೇರೆ ಯಾರೂ ಅಲ್ಲ, ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್. ಹೌದು ವೀಕ್ಷಕರೇ, ನಿನ್ನೆ ದಾವಣಗೆರೆಯಲ್ಲಿ ಮಾತನಾಡಿರೋ ಬಸನಗೌಡ ಪಾಟೀಲ್ ಯತ್ನಾಳ್ ಡಿಸಿಎಂ ಡಿಕೆಶಿ ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಇಬ್ಬರನ್ನು ಒಂದೇ ತಕ್ಕಡಿಯಲ್ಲಿ ಹಾಕಿ ತೂಗಿದ್ದಾರೆ. ಈ ರಾಜ್ಯದಲ್ಲಿ ಎರಡು ಸಿಡಿ ಫ್ಯಾಕ್ಟರಿಗಳಿವೆ, ಹೀಗಂತ ನಾನು ಕೂಡಲ ಸಂಗಮದಲ್ಲಿ ಈ ಹಿಂದೆ ಹೇಳಿದ್ದೆ. DK Shivakumar, B Y Vijayendra ಇಬ್ಬರು ಸಿಡಿ ಫ್ಯಾಕ್ಟರಿಗಳೇ. ಬಜೆಟ್ ಅಧಿವೇಶನದ ವೇಳೆ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿದ ಬಳಿಕ ಬಿ ವೈ ವಿಜಯೇಂದ್ರ ಟೀಕೆ ಮಾಡ್ತಾನೆ, ಇದು ಇವರ ರಾಜಕೀಯ, ಸರ್ಕಾರದ ವಿರುದ್ಧ ನನ್ನ ಹಾಗೆಯೇ ಅಟ್ಯಾಕ್ ಮಾಡಲು ಹೇಳಿ ನೋಡೋಣ, ನನಗೆ ಸಾಕಷ್ಟು ಕಾಟ ಕೊಟ್ರು, ಆದ್ರೆ ನಾನು ಮಾತ್ರ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ DK Shivakumar ಮನೆಗೆ ಹೋಗ್ಲಿಲ್ಲ. ಆದ್ರೆ ಯಡಿಯೂರಪ್ಪ, ವಿಜಯೇಂದ್ರ ಮತ್ತು ರಾಘವೇಂದ್ರ ರಾತ್ರಿ ಆದ್ರೆ ಸಾಕು ಸಿಎಂ ಸಿದ್ದರಾಮಯ್ಯ, ಡಿಸಿಎಂ DK Shivakumar ಮನೆಗೆ ಹೋಗ್ತಾರೆ ಅಂತೇಳಿ ಯತ್ನಾಳ್ ಟೀಕಾ ಪ್ರಹಾರ ನಡೆಸಿದ್ದಾರೆ. ಅಷ್ಟೇ ಅಲ್ಲ, ಈ ಹಿಂದೆ D K Shivakumar C M, B Y Vijayendra D C M ಅಂತೇಳಿ ದಿಲ್ಲಿಯಲ್ಲಿ ಒಪ್ಪಂದ ಆಗಿತ್ತು ಅಂತೇಳಿ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ.
DK Shivakumar ಜೋಡಣೆ ಸರ್ಕಾರ ಮಾಡ್ಲಾಕ ಒಳಗಿಂದೊಳಗೆ ವಿಜಯೇಂದ್ರ ನಡ್ಸಲ್ಲ, ಆ ದಿಲ್ಲಿ ಒಳಗೆ ಏನ್ ನಡೆದ ನನಗೆ ಗೊತ್ತಿಲ್ವಾ? DK Shivakumar ಜೊತೆಗೆ ಕರ್ನಾಟಕದಲ್ಲಿ ಸರ್ಕಾರ ಮಾಡಬೇಕು, DK Shivakumar ಮುಖ್ಯಮಂತ್ರಿ, ವಿಜಯೇಂದ್ರ ಉಪಮುಖ್ಯಮಂತ್ರಿ ಅಂತ ಒಪ್ಪಂದ ಆಗಿಲ್ವಾ?
ಯತ್ನಾಳ್ ಅವರ ಈ ಮಾತು ರಾಜ್ಯ ರಾಜಕಾರಣದಲ್ಲಿ ಸಂಚಲನವನ್ನುಂಟು ಮಾಡಿದೆ. ಸಿಎಂ ಸಿದ್ದರಾಮಯ್ಯ ಸಿಎಂ ಕುರ್ಚಿಯನ್ನ ಬಿಟ್ಟುಕೊಟ್ಟಿಲ್ಲ ಅಂದ್ರೆ ಡಿಕೆಶಿ ಮತ್ತು ಬಿ ವೈ ವಿಜಯೇಂದ್ರ ಇಂಥ ಪ್ಲಾನ್ ಮಾಡಿದ್ರ ಅನ್ನೋ ಅನುಮಾನವನ್ನ ಹುಟ್ಟು ಹಾಕ್ತಿದೆ. ಮತ್ತೊಂದು ಕಡೆ ಇಂಥ ಒಪ್ಪಂದ ನಿಜವಾಗ್ಲೂ ಆಗಿತ್ತಾ ಇಲ್ಲ ಯತ್ನಾಳ್ ಅವರು ಹೊಸ ಕಟ್ಟುಕತೆಯನ್ನ ಕಟ್ಟುತ್ತಿದ್ದಾರಾ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಪರಿಸ್ಥಿತಿ ಹೀಗಿರುವಾಗಲೇ ಸಿಎಂ ಸಿದ್ದರಾಮಯ್ಯನವರ ಸರ್ಕಾರದ ಬಗ್ಗೆ ಯತ್ನಾಳ್ ಹರಿಹಾಯ್ದಿದ್ದಾರೆ. DK Shivakumar ಪ್ರತಿ ಸ್ಕ್ವೇರ್ ಫುಟ್ ಆಧಾರದಲ್ಲಿ ಹಣ ಹೊಡೆಯುತ್ತಿದ್ದಾರೆ. ಈಗ ಮಾಡಿರುವುದು ಗ್ರೇಟರ್ ಬೆಂಗಳೂರಲ್ಲ, ಅದು ಡಿಕೆಶಿ ಕ್ವಾರ್ಟರ್ ಬೆಂಗಳೂರು. ಪರ್ಸೆಂಟೇಜ್ ಲೆಕ್ಕದಲ್ಲಿ ಸಿಎಂ, ಡಿಸಿಎಂ ಹಾಗೂ ಅಧಿಕಾರಿಗಳಿಗೆ ಹಣ ಕೊಡಬೇಕೆಂದು ಗುತ್ತಿಗೆದಾರರು ಹೇಳುತ್ತಿದ್ದಾರೆ. ಎಲ್ಲ ಮಂತ್ರಿಗಳು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಸಾಲದಲ್ಲಿ ರಾಜ್ಯ ನಡೆಯುತ್ತಿದ್ದು ಇಡೀ ಬೊಕ್ಕಸ ಖಾಲಿಯಾಗಿದೆ. ಇನ್ನು ಎಷ್ಟು ದಿನಗಳ ಕಾಲ ರಾಜ್ಯ ಸಾಲದ ಮೇಲೆ ನಡೆಯುತ್ತೋ ನೋಡೋಣ ಅಂತೇಳಿ ಯತ್ನಾಳ್ ಕುಟುಕಿದ್ದಾರೆ.
ವಿಜಯೇಂದ್ರ ವಿರುದ್ಧ ಮತ್ತೆ ವಾಗ್ದಾಳಿ. ವಿಜಯೇಂದ್ರ ಒಂದು ಪಕ್ಷದ ರಾಜ್ಯಾಧ್ಯಕ್ಷ, ಆದ್ರೆ ಇವರು ಬರ್ತಾರೆ ಅಂದ್ರೆ ಕನಿಷ್ಠ ಸಾವಿರಾರು ಜನರಾದ್ರೂ ಸೇರ್ಬೇಕು. ಆದ್ರೆ ಬಿಜೆಪಿ ನಡೆಸಿದ ಈ ಜನಾಕ್ರೋಶ ಯಾತ್ರೆಯಲ್ಲಿ ಎಂಟುನೂರು ಸಾವಿರ ಜನ ಅಷ್ಟೇ ಸೇರಿದ್ರು. ನಾನು ಯಾವ್ದಾದ್ರೊಂದು ಕಾರ್ಯಕ್ರಮಕ್ಕೆ ತೆರಳಿದ್ರೆ ಏನಿಲ್ಲ ಅಂದ್ರೂ ಇಪ್ಪತ್ತು ಸಾವಿರ ಜನ ಸೇರ್ತಾರೆ. ಬಿಜೆಪಿ ಹೊಂದಾಣಿಕೆ ರಾಜಕಾರಣದಿಂದ ರಾಜ್ಯದ ಜನರಿಗೆ ಮೋಸ ಆಗುತ್ತಿದೆ ಅಂತೇಳಿ ಯತ್ನಾಳ್ ಗಂಭೀರ ಆರೋಪ ಮಾಡಿದ್ದಾರೆ. ಅಷ್ಟೇ ಅಲ್ಲ, ನಾನು ಹೈಕಮಾಂಡ್ಗೆ ಕ್ಷಮೆ ಕೇಳಿಲ್ಲ, ಯಾವತ್ತೂ ಪತ್ರ ಕೂಡ ಬರ್ದಿಲ್ಲ, ಕೈ ಮುಗಿದಿಲ್ಲ, ನನಗೆ ಅದರ ಅವಶ್ಯಕತೆ ಇಲ್ಲ. ಇನ್ನ D K Shi C M, Vijayendra D C M ಅಂತೇಳಿ ದಿಲ್ಲಿಯಲ್ಲಿ ಒಪ್ಪಂದ ಆಗಿತ್ತು, ನನಗೆ ಗೊತ್ತಿಲ್ವಾ ಅದು? ಕಾಂಗ್ರೆಸ್ ಸೇರುತ್ತಾರೆಂದು ಹೇಳುತ್ತಿದ್ದಾರೆ, ಅದು ಶುದ್ಧ ಸುಳ್ಳು. ನಾನು ಸತ್ರು ನನ್ನ ಹೆಣ ಕೂಡ ಕಾಂಗ್ರೆಸ್ಗೆ ಹೋಗಲ್ಲ ಅಂತೇಳಿ ಯತ್ನಾಳ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇನ್ನ ಇಷ್ಟಕ್ಕೆ ನಿಲ್ಲದ ಯತ್ನಾಳ್ ಏನಾದ್ರೂ ಮಾಡಿ ಶಕ್ತಿ ತೋರಿಸುವೆ, ಸಮಯ ಬಂದಾಗ ಹೊಸ ಪಕ್ಷ ಕಟ್ಟಲು ನಾಂದಿ ಹಾಡುವೆ, ಹೊಸ ಪಕ್ಷ ಕಟ್ಟಲು ಹೋಗಿ ಕೆಲ ನಾಯಕರು ವಿಫಲರಾಗಿದ್ದಾರೆ ಅಂತ ಹೇಳುತ್ತಿದ್ದಾರೆ. ಆದ್ರೆ ದೇವೇಗೌಡರು ಕುಮಾರಸ್ವಾಮಿ ರೀತಿ ಸಕ್ಸಸ್ ಆಗಿ ಐವತ್ತರಿಂದ ಅರವತ್ತು ಸೀಟ್ ಗೆದ್ರೆ ನಾನೇ ಸಿಎಂ ಆಗಬಹುದು, ಆಗ ಹೈಕಮಾಂಡ್ ನನ್ನ ಮನೆಗೆ ಬಂದು ನೀವೇ ಸಿಎಂ ಆಗಿ ಅಂತ ಹೇಳಬಹುದು. ರಾಜ್ಯ ಬಿಜೆಪಿಗೆ ನಾನು ಆಪರೇಷನ್ ಮಾಡಲ್ಲ, ಅದಕ್ಕೆ ಅದುವೇ ಡೆಲಿವರಿ ಆಗಲಿದೆ, ಹೊಸ ಕೂಸು ಹುಟ್ಟಲಿದೆ ಅಂತೇಳಿ ಯತ್ನಾಳ್ ವ್ಯಂಗ್ಯವಾಡಿದ್ದಾರೆ. ಇನ್ನ ಯಡಿಯೂರಪ್ಪನ ಇಬ್ಬರು ಮಕ್ಕಳಲ್ಲಿ ಸಂಸದ ರಾಘವೇಂದ್ರ, ಸಚಿವ ಸಂತೋಷ್ ಲಾಡ್ ಸಿಎಂ ಆಗಲಿ ಅಂತ ಹೊಗಳಿದ್ರೆ ತಮ್ಮ ವಿಜಯೇಂದ್ರ ಲಾಡ್ ಅವರನ್ನ ತೆಗಳುತ್ತಾನೆ. ಇಲ್ಲೇ ತಿಳ್ಕೊಳ್ಳಿ, ರಾಘವೇಂದ್ರನ ಮೇಲೆ ಶಾಮನೂರ್ ಶಿವಶಂಕರಪ್ಪನವರ ಆಶೀರ್ವಾದವಿದೆ. ಏನೇ ನಿರ್ಣಯ ತೆಗೆದುಕೊಳ್ಳಬೇಕೆಂದ್ರೆ ಅವರ ಮನೆಯಲ್ಲೇ ಆಗುತ್ತೆ. ಅಣ್ಣ ತಮ್ಮ ಇಬ್ರು ಬ್ಲಾಕ್ ಮೇಲ್ಗಳೇ. ಇವರಿಗೆ ವೀರಶೈವ ಲಿಂಗಾಯತರನ್ನೇ ಕೂಡಿಸಲು ಆಗಿಲ್ಲ, ಇವರೇನ್ ಲಿಂಗಾಯತ ನಾಯಕರಾಗ್ತಾರ? ರೇಣುಕಾಚಾರ್ಯ ಅಪ್ಪ ಮಕ್ಕಳಿಗೆ ಬ್ಲಾಕ್ ಮೇಲ್ ಮಾಡ್ತಾನೆ, ಮಾಜಿ ಡಿಸಿಎಂ ಈಶ್ವರಪ್ಪನವರ ಪುತ್ರನಿಗೆ ಹಾಗೆ ತೊಂದರೆ ಕೊಡುತ್ತಿದ್ದಾರೆ ಅಂತೇಳಿ ಯತ್ನಾಳ್ ಕಾಂಗ್ರೆಸ್ ಮತ್ತು ಬಿಜೆಪಿ ಅಂತ ಮುಲಾಜು ನೋಡದೆ ಎಲ್ಲರ ಮೇಲೂ ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ. ಆದ್ರೆ ಇವರ ಮಾತುಗಳಲ್ಲಿ ಸತ್ಯ ಎಷ್ಟು ಸುಳ್ಳೆಷ್ಟು ಅನ್ನೋದೇ ಈಗಿರೋ ಬಿಗ್ ಪ್ರಶ್ನೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.